ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸವಣೂರು ಪಟ್ಟಣದಲ್ಲಿ ಆರು ವರ್ಷದಲ್ಲಿಯೇ ಏಳು ಕೋಟಿ ಅಭಿವೃದ್ಧಿ ಮಾಡಿದ ಅಂಜುಮನ್ ಅಧ್ಯಕ್ಷ ಜಿ ಶಾನ್ ಖಾನ್ ಪಠಾಣ್. ಪ್ರತಿ ಮೂರು ವರ್ಷದಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿಯ ಚುನಾವಣೆ ನಡೆಯುತ್ತದೆ. ಅಭಿವೃದ್ಧಿ ಹರಿಕಾರ ಜನಪ್ರಿಯ ನಾಯಕ ಆರು ವರ್ಷದಲ್ಲಿಯೇ ಅಂದಾಜು ಏಳು ಕೋಟಿ ರೂಪಾಯಿ ಅಭಿವೃದ್ಧಿ ಮಾಡಿ ಎರಡು ಬಾರಿ ಅವಿರೋಧ ಆಯ್ಕೆಯಾದ ಜನನಾಯಕ ಜಿ ಖಾನ್ ಶಾನ್ ಪಠಾಣ್. ಈ ಬಾರಿ ನನಗೆ ನಾನು ಮಾಡಿದ ಕೆಲಸ ನೋಡಿ ನನ್ನ ಸಂಸ್ಥೆಯ ಗ್ರೂಪ್ ಆಲ್ ಖುದ್ಸ್ಗೆ ಬಹುಮತದಿಂದ ಆಯ್ಕೆ ಮಾಡುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಬಾರಿ ನನ್ನನ್ನು ಆಯ್ಕೆ ಮಾಡಿದರೆ ನನ್ನ ಸಹೋದರ ಕ್ಷೇತ್ರದ ಶಾಸಕರಾದ ಯಾಸಿರ್ ಖಾನ್ ಪಠಾಣ್ ಇವರಿಂದ ಸರ್ಕಾರದಿಂದ ಬರುವ ಅನುದಾನವನ್ನು ಹೆಚ್ಚಿನ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲವಾಗುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಸವಣೂರು ಅಂಜುಮನ್ ಸಂಸ್ಥೆಯ ಅಭಿವೃದ್ಧಿಗೆ ಹೆಚ್ಚಿನದಾಗಿ ಮತ್ತು ವಿದ್ಯಾಸಂಸ್ಥೆಗಳನ್ನು ಮಾಡುವ ಉದ್ದೇಶದಿಂದ ಕನಸು ಇಟ್ಟುಕೊಂಡಿದ್ದೇನೆ. ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆಯ ಮಾದರಿಯಲ್ಲಿ ಸವಣೂರು ಅಂಜುಮನ್ ಅನ್ನು ಅದೇ ರೀತಿ ಮಾರ್ಪಾಡು ಮಾಡುವ ಆಸೆ ಇದೆ. ಈ ಚುನಾವಣೆಗೆ ಸ್ಪರ್ಧಿಸಲಿದ್ದೇನೆ. ನಿಮ್ಮ ಬೆಂಬಲ ಕಳೆದ ಬಾರಿ ಯಾವ ರೀತಿ ಇದೆಯಾ ಅದೇ ರೀತಿ ನೀಡುತ್ತೀರಿ ಎಂಬ ಆತ್ಮವಿಶ್ವಾಸವಿದೆ. ನಿಮ್ಮ ಮತ ನನಗೆ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ ಎಂದರು. ಸವಣೂರು ಪಟ್ಟಣದಲ್ಲಿ ಆರು ಸಾವಿರದ ಏಳ್ನೂರು ಮತದಾರರಲ್ಲಿ ಕೈಮುಗಿದು ಕೇಳಿಕೊಳ್ಳುವುದೇನೆಂದರೆ, ನಾಲ್ಕು ವರ್ಷದ ಸತತ ಪ್ರಯತ್ನದಿಂದ ನನ್ನ ಸಮಾಜದ ಮಕ್ಕಳ ಭವಿಷ್ಯಕ್ಕಾಗಿ law college, paramedical nursing college ಮತ್ತು ಕೇಂದ್ರ ಸರ್ಕಾರದ ಪಿಎಂಜೆವಿಕೆ ಯೋಜನೆಯಡಿಯಲ್ಲಿ ನಲವತ್ತೈದು ಕೋಟಿ ರೂಪಾಯಿಯ ನೂರು ಬೆಡ್ಡಿನ ಆಸ್ಪತ್ರೆ ಅನುಮೋದನೆಯಾಗಿದ್ದು ಮಂಜೂರಾತಿಯಷ್ಟೇ ಬಾಕಿ ಇದೆ. ಅಲ್ಪಸಂಖ್ಯಾತರ ರಾಜ್ಯ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಸಾಹೇಬರು ಆದಷ್ಟು ಬೇಗನೆ ಮಂಜೂರು ಮಾಡಿಸಿ ಉದ್ಘಾಟನೆ ಮಾಡಬೇಕೆಂದು ಜಿ ಶಾನ್ ಪಠಾಣ್ ತಿಳಿಸಿದರು. ನಿಮ್ಮ ಅಭಿವೃದ್ಧಿಗಾಗಿ ಸದಾ ನಿಮ್ಮ ಜೊತೆ ಇರುತ್ತೇನೆ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೇನೆ ಎಂದು ತಮ್ಮ ಮನದಾಳದ ಮಾತನ್ನ ಹೊರಹಾಕಿದರು. News desk, RaitaDhvani news, Haveri.
Savanur Anjuman ಅಧ್ಯಕ್ಷರಂತ ಜೀಶಾನ್ ಖಾನ್ ಪಠಾಣ್ ಅವರು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರಿಗೆ ಅವಿರೋಧ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರ ಅವಧಿಯಲ್ಲಿ ಎಲ್ಲ ಸದಸ್ಯರು ಸೇರಿ ನಾವು ಶಿಕ್ಷಣ ಬೆಳೆಸಬೇಕಂತೇಳಿ ವಿಚಾರ ಮಾಡಿ ಸುಮಾರು ಒಂದರಿಂದ ಡಿಗ್ರಿ ಡಿಗ್ರಿ ಮಟ್ಟ ನಾವು ಕಾಲೇಜ್ ಪ್ರಾರಂಭ ಮಾಡಿದ್ದೀವಿ. ಮುಂದೆ ನಾವು ಬಿ ಎಡ್ ಪ್ರಾರಂಭ ಮಾಡೋ ಹಂತದಲ್ಲಿದೆ. ಅದು ಎನ್ ಸಿ ಟಿಯಲ್ಲಿ ಪೆಂಡಿಂಗ್ ಇದೆ. ಹಾಗೂ ಹಾಸ್ಪಿಟಲ್ ಅದರ ಡಿ ಟಿ ಪಿ ಮತ್ತು ಎಲ್ಲ ರೆಡಿ ಮಾಡಿ ನಲವತ್ತೈದು ಕೋಟಿ ರೂಪಾಯಿ ಪಿ ಎಂ ಜಿ ಕೆ ಅನುದಾನದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆ ಪಡೆದಿದೆ. ಹಾಗೂ ನಾವು ಪ್ಯಾರಾಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗೂ ನಾವು ಲಾ ಕಾಲೇಜನ್ನು ಪ್ರಾರಂಭ ಮಾಡಬೇಕಂತೇಳಿ ಅಪ್ಲಿಕೇಶನ್ ಹಾಕಿದ್ದೀವಿ. ನಾವು ನಮ್ಮ ಅಂಜುಮ್ ಇಸ್ಲಾಮನ್ನು ಹುಬ್ಬಳ್ಳಿ ಧಾರವಾಡ ಅಂಜುಮನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಎಲ್ಲರ ಅಧ್ಯಕ್ಷರ ಸದಸ್ಯರ ಕನಸಾಗಿದೆ. ಯಾಕಂದ್ರೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತ ಇರುವಂತಹ ಸವಣೂರು ನಗರದಲ್ಲಿ ನಾವು ಶಿಕ್ಷಣ ಮಟ್ಟ ಬೆಳೆಸಬೇಕು, ಬಡವರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕು, ಸವಣೂರಿನ ಹೆಸರು, ನವಾಬ ಹೆಸರು, ವಿ ಕೆ ಗೋಗ ಹೆಸರು ಕೀರ್ತಿ ತರಬೇಕಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ಸರ್ದಾರ್ ಮಹಬೂಬ್ ಖಾನ್ ಮಹಬೂಬ್ ಅಲಿ ಖಾನ್ ಇವರ ಹೆಸರು ಒಂದು ಹತ್ತೊಂಬತ್ ನೂರ ಮೂರರಲ್ಲಿ ಸ್ಥಾಪನೆ ಮಾಡಿದ್ರು ಅಂಜುಮನ್ ಇಸ್ಲಾಂ ಅಂತೇಳಿ. ಇದರ ಬ್ರಾಂಚು ಹುಬ್ಳಿಯಲ್ಲಿದೆ. ಹುಬ್ಳಿ ಯಾವ ತರ ಅಂಜುಮನ್ ಇಂಪ್ರೂವ್ಮೆಂಟ್ ಆಗಿದೆ ಅದೇ ತರ ನಾವು ಮಾಡ್ಬೇಕಂತೇಳಿ ನಮ್ಮ ಎಲ್ಲ ಸದಸ್ಯರ ನಿರ್ಧಾರ, ಸಮಸ್ತ ಮುಸ್ಲಿಂ ಬಾಂಧವರ ನಿರ್ಧಾರ ಆಗಿದೆ. ಆದ್ದರಿಂದ ನಾವು ಎರಡ್ ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ನಾವು ಅಭಿವೃದ್ಧಿಗೆ ಆಯ್ಕೆಯಾಗಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವೆಲ್ಲ ಸದಸ್ಯರು ಆಯ್ಕೆಯಾಗಿದ್ದಾರೆ ಅಂತ ನಮ್ಗೆ ಭರವಸೆ. ಯಾಕಂದ್ರೆ ನಾವು ಪ್ರತಿಯೊಂದು ಓಣಿಯಲ್ಲಿ, ಪ್ರತಿಯೊಂದು ಮಸೂತಿಯಲ್ಲಿ, ಪ್ರತಿಯೊಂದು ಮದ್ರಸದಲ್ಲಿ ನಾವೆಲ್ಲರೂ ಕ್ಯಾಂಪೇನ್ ಹೋದಾಗ ನಮ್ಗೆ ಬಹಳ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕಂದ್ರೆ ನಾವು ಮಾಡಿದಂತ ಅಭಿವೃದ್ಧಿ, ನಾವು ಮಾಡಿದಂತ ಕೆಲಸ ಹಾಗೂ ಎಲ್ಲ ಖಬ್ರಸ್ತಾನ್ ಕಾಂಪೌಂಡ್, ಮಸೂತಿ ಆಗಲಿ, ಶಾಲೆ ಆಗಲಿ, ಕಾಲೇಜ್ ಆಗಲಿ, ಕಾಂಪ್ಲೆಕ್ಸ್ ಆಗಲಿ, ಶಾದಿಮಲ್ ಆಗಲಿ ಹಾಗೂ ಉಳಿದ ಎಲ್ಲ ಅಭಿವೃದ್ಧಿಯ ಶಿಕ್ಷಣ ಕೆಲಸ ಆಗಲಿ, ಅದನ್ನ ನೋಡಿ ನಮ್ಗೆ ಎಲ್ಲ ನಿರ್ಧಾರ ಮಾಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರು ಆಯ್ಕೆ ಆಗ್ತಾರೆ. ಅಲ್ ಕುದ್ದೂಸ್ ಗ್ರೂಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೈಬಿ ಬಾರಿಸ್ತಾರೆ ಅಂತೇಳಿ ನನಗೆ ಅನಿಸಿಕೆ ಇದೆ. ಯಾಕಂದ್ರೆ ಸವಣೂರು ನಗರದಲ್ಲಿ ಸಮಸ್ತ ಮುಸ್ಲಿಂ ಬಾಂಧವರು ನಮ್ಮ ಹೋಗ್ತಾ ಇರೋದು ನೋಡಿದ್ರೆ ನಾವು ದಿನನಿತ್ಯ ಕ್ಯಾಂಪಿಗೆ ಹೋದಾಗ ನಮ್ಗೆ ಬಹಳ ಭರವಸೆ ನೀಡ್ತಾರೆ. ಆದ್ದರಿಂದ ನಾವು ಎಲ್ಲರೂ ಸೇರಿ ನಾವು ಇನ್ನೊಮ್ಮೆ ಆಯ್ಕೆ ಮಾಡ್ತಾರೆ ಅಂತೇಳಿ ನಾವು ನಮ್ಗೆ ಭರವಸೆ ಇದೆ. ಒಟ್ಟು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಯ್ಕೆಯಾಗಿರುವಂತಹ ಸದಸ್ಯರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂದು ಸದಸ್ಯರು ಆಗ್ತಾರೆ ಅಂತ ನಮ್ಗೆ ಭರವಸೆ ಇದೆ.
ಇಪ್ಪತ್ತೊಂದು ಸದಸ್ಯರು ಅಕ್ಕರಂತ.
ಇಪ್ಪತ್ತೊಂದು ಸದಸ್ಯರು ಆಗ್ತಾರೆ.
ಓಕೆ, ಈ ಸಲ ಎಷ್ಟು ಮತದಾರರು ಇದ್ದಾರೆ?
ನಾವು ಆರ್ ಸಾವಿರದ ಏಳ್ನೂರು ಮತ ಬಾಂಧವರಿದ್ದಾರೆ. ಅವರ ಸಮಸ್ತ ಮುಸ್ಲಿಂ ಬಾಂಧವರು ಸೇರಿ ನಮ್ಮ ಅಲ್ ಕುದ್ದೂಸ್ ಗ್ರೂಪ್ಗೆ ಆಯ್ಕೆ ಮಾಡ್ತಾರೆ ಅಂತ ಭರವಸೆ ಇದೆ.
Okay, thank you.